ಬ್ರೈನ್ ಮ್ಯಾಪಿಂಗ್ ಅನ್ನ ಸಾಕ್ಷ್ಯವಾಗಿ ಪರಿಗಣಿಸಬಹುದಾ? ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಏನು? ಇದನ್ನ ಹೇಗೆ ಮಾಡ್ತಾರೆ? ಎಲ್ಲಾ ಪರೀಕ್ಷೆಗಳಲ್ಲೂ ಆರೋಪಿಗಳು ತಜ್ಞರ ಹಾದಿ ತಪ್ಪಿಸೋ ಅವಕಾಶಗಳಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಧರ್ಮಸ್ಥಳ ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ವಿಚಾರ ಮುನ್ನೆಲೆಗೆ ಬಂದಾಗೆಲ್ಲ ಮೂವರು ಆರೋಪಿಗಳ ಬ್ರೈನ್ ಮ್ಯಾಪಿಂಗ್ ಆಗಿದೆ ಅನ್ನೋ ವಿಚಾರ ಸಹ ಮುನ್ನೆಲೆಗೆ ಬರುತ್ತೆ. ಈ ಮಧ್ಯೆ ಒಂದಿಷ್ಟು ಕೆಲವು ಕನ್ನಡ ಮೀಡಿಯಾಗಳು ಆ ಮೂವರ ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತಾನೆ ಹೇಳೋದು. ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂದಮೇಲೆ ಅದಕ್ಕೊಂದು ರಿಪೋರ್ಟ್ ಅಂತ ಇರ್ಬೇಕಲ್ವಾ? ಆ ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿಯೇ ಇಲ್ಲ. ಹಾಗಾದ್ರೆ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಏನು? ಇದನ್ನ ಹೇಗ್ ಮಾಡ್ತಾರೆ? ಬ್ರೈನ್ ಮ್ಯಾಪಿಂಗ್ ಅನ್ನ ಸಾಕ್ಷ್ಯವಾಗಿ ಪರಿಗಣಿಸಬಹುದಾ ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸುಳ್ಳು ಹೇಳೋದು ಮನುಷ್ಯರ ಜೀವನದಲ್ಲಿ ಸಾಮಾನ್ಯ, ಆದ್ರೆ ಇದೊಂದು ಗಂಭೀರ ಸಮಸ್ಯೆ ಕೂಡ ಹೌದು. ಇದು ವೈಯಕ್ತಿಕ ಜೀವನದಿಂದ ಹಿಡಿದು ಕೋರ್ಟ್ ರೂಮ್ಗಳವರೆಗೆ ಸಮಾಜದ ಎಲ್ಲಾ ಸ್ತರಗಳಲ್ಲಿ ಪರಿಣಾಮ ಬೀರುತ್ತೆ. ಸುಳ್ಳುಗಳನ್ನ ಪತ್ತೆ ಮಾಡೋದು ವಿಶೇಷವಾಗಿ ಕಾನೂನು ಪ್ರಕರಣಗಳಲ್ಲಿ ನ್ಯಾಯ ವ್ಯವಸ್ಥೆಯ ಆಧಾರ ಸ್ತಂಭವಾಗಿದೆ. ಆದ್ರೆ ಈ ಪ್ರಕ್ರಿಯೆಯಲ್ಲಿ ಬಳಸುವಂತಹ ಪರೀಕ್ಷೆಗಳು ಯಾವಾಗಲೂ ನಿಖರವಾಗಿ ಇರೋದಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಂತಹ ದುರಂತ ಘಟನೆ ಇದಕ್ಕುದಾಹರಣೆ. ಸುಳ್ಳು ಪರೀಕ್ಷೆಗಳು ಅಥವಾ ಲೈ ಡಿಟೆಕ್ಷನ್ ಟೆಸ್ಟ್ ಮನುಷ್ಯನ ದೇಹದ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನ ಅಳೆಯೋ ಮೂಲಕ ಸತ್ಯ ಸುಳ್ಳನ್ನ ಗುರುತಿಸುವ ಒಂದು ತಂತ್ರಜ್ಞಾನ. ಇವುಗಳ ಮೂಲ ಉದ್ದೇಶ ಸಾಕ್ಷಿಗಳು ಅಥವಾ ಆರೋಪಿಗಳ ಹೇಳಿಕೆಗಳ ಸತ್ಯಾಸತ್ಯತೆಯನ್ನ ಪರಿಶೀಲಿಸೋದು. ಇತಿಹಾಸದಲ್ಲಿ ಅಂದ್ರೆ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಅಮೆರಿಕಾದಲ್ಲಿ ಶುರುವಾದಂತಹ ಈ ಪರೀಕ್ಷೆಗಳು ಇಂದು ವಿಶ್ವದಾದ್ಯಂತ ಕಾನೂನು ವ್ಯವಸ್ಥೆಗಳಲ್ಲಿ ಬಳಸಲ್ಪಡತ್ತೆ. ಆದ್ರೆ ಭಾರತದಂತಹ ಕೆಲವು ದೇಶಗಳಲ್ಲಿ ಇವುಗಳನ್ನ ಅಂದ್ರೆ ಲೈ ಡಿಟೆಕ್ಟರ್ ಟೆಸ್ಟ್ಗಳನ್ನ ಆಧಾರವಾಗಿ ಅಥವಾ ತೀರ್ಪು ನೀಡೋದಕ್ಕೆ ಅಥವಾ ಒಂದು ಸಾಲಿಡ್ ಎವಿಡೆನ್ಸ್ ಅಂತ ಬಳಸೋದಿಲ್ಲ. ಸೊ ಸುಳ್ಳು ಪತ್ತೆಕಾರಕ ಪರೀಕ್ಷೆಗಳನ್ನ ಪಾಲಿಗ್ರಾಫ್ ಪರೀಕ್ಷೆ ಅಂತ ಕೂಡ ಕರೀತಾರೆ. ಇದು ಮಾನವನ ದೇಹದ ಮೇಲೆ ಸೆನ್ಸಾರ್ಗಳನ್ನ ಸ್ಥಾಪಿಸಿ ಅದರ ಸಹಾಯದಿಂದ ಪ್ರಶ್ನೆಗಳನ್ನ ಕೇಳಿದಂತ ಟೈಮ್ನಲ್ಲಿ ದೇಹದಲ್ಲಿ ಸಂಭವಿಸುವಂತಹ ಭೌತಿಕ ಮತ್ತು ಜೈವಿಕ ಬದಲಾವಣೆಗಳನ್ನ ಪತ್ತೆ ಹಚ್ಚೋಕೆ ಸಾಧ್ಯ ಆಗತ್ತೆ. ಸರಳವಾಗಿ ಹೇಳೋದಾದ್ರೆ ನಿರ್ದಿಷ್ಟ ಘಟನೆ ಬಗ್ಗೆ ಒಬ್ಬ ವ್ಯಕ್ತಿ ಅಥವಾ ಆ ಆರೋಪಿಯನ್ನ ಕೇಳಿದಾಗ ಒಬ್ಬ ವ್ಯಕ್ತಿ ಸುಳ್ಳು ಹೇಳ್ತಿದಾನ ಅಥವಾ ಸತ್ಯ ಹೇಳ್ತಿದಾನ ಅಂತ ಪ್ರತಿಪಾದಿಸೋಕೆ ಅನುಮತಿಸುವಂತಹ ದತ್ತಾಂಶವನ್ನ ಪರದೆ ಪ್ರದರ್ಶಿಸುತ್ತೆ. ಸೊ ಈ ಒಟ್ಟಾರೆ ಪ್ರಕ್ರಿಯೆಗೆ ಪಾಲಿಗ್ರಾಫ್ ಪರೀಕ್ಷೆ ಅಂತ ಹೇಳಲಾಗತ್ತೆ. ಇನ್ನು ಈ ಸುಳ್ಳು ಪತ್ತೆ ಪರೀಕ್ಷೆಯಲ್ಲಿ ಒಟ್ಟು ಮೂರು ವಿಧಗಳಿದೆ. ಮೊದಲನೇದು ಪಾಲಿಗ್ರಾಫ್ ಟೆಸ್ಟ್. ಇದು ಅತ್ಯಂತ ಜನಪ್ರಿಯ ಪರೀಕ್ಷೆ. ಹೃದಯ ಬಡಿತ, ಶ್ವಾಸದ ಏರಿಳಿತ, ರಕ್ತದೊತ್ತಡ ಮತ್ತು ಚರ್ಮದ ಪ್ರತಿಕ್ರಿಯೆಗಳನ್ನ ಈ ಪಾಲಿಗ್ರಾಫ್ ಟೆಸ್ಟ್ ಅಳೆಯುತ್ತೆ. ಸುಳ್ಳು ಹೇಳುವಾಗ ಭಯ ಅಥವಾ ಒತ್ತಡದಿಂದ ದೇಹದಲ್ಲಿ ಬದಲಾಗತ್ತೆ ಅನ್ನೋ ತತ್ವದ ಮೇಲೆ ಇದು ಕೆಲಸ ಮಾಡುತ್ತೆ. ಆದ್ರೆ ಇದರ ನಿಖರತೆ ಕೇವಲ ಎಪ್ಪತ್ತರಿಂದ ತೊಂಬತ್ತು ಪರ್ಸೆಂಟ್ ಮಾತ್ರ ಇದ್ದು, ಒತ್ತಡ ಅಥವಾ ಕೆಲವು ಔಷಧಗಳನ್ನ ಕೊಡೋದ್ರಿಂದಾನು ಸರಿಯಾದ ಫಲಿತಾಂಶ ಬರದೇ ಇರಬಹುದು ಅನ್ನೋ ಆರೋಪಗಳು ಇದ್ರ ಮೇಲಿದೆ.
ಇನ್ನು ಭಾರತದಲ್ಲಿ ಸುಪ್ರೀಂ ಕೋರ್ಟ್ನ ಎರಡ್ ಸಾವಿರದ ಹತ್ತರ ಸೆಲ್ವಿ ವಿ ರಾಜಪ್ಪ ತೀರ್ಪಿನಲ್ಲಿ ಈ ಪಾಲಿಗ್ರಾಫ್ ಪರೀಕ್ಷೆಯನ್ನ ವ್ಯಕ್ತಿಯ ಸ್ವೇಚ್ಛೆಯಿಂದ ಮಾತ್ರ ನಡೆಸಬಹುದು ಅಂತ ಸ್ಪಷ್ಟಪಡಿಸಲಾಗಿದೆ. ಇನ್ನು ಎರಡನೇದು ಬ್ರೈನ್ ಮ್ಯಾಪಿಂಗ್. ಇದು ಇಇಜಿ ಅಂದ್ರೆ ಎಲೆಕ್ಟ್ರೋ ಎನ್ಸೆಫಾಲೋಗ್ರಫಿ ಮೂಲಕ ಮೆದುಳಿನ ಚಟುವಟಿಕೆಯನ್ನ ರೆಕಾರ್ಡ್ ಮಾಡತ್ತೆ. ಸುಳ್ಳು ಹೇಳುವಾಗ ಮೆದುಳಿನ ನಿರ್ದಿಷ್ಟ ಭಾಗಗಳು ಸಕ್ರಿಯಗೊಳ್ಳುತ್ತೆ ಅನ್ನೋ ಪಾಯಿಂಟ್ ಅನ್ನ ಆಧರಿಸಿ ಇದರ ರಿಸಲ್ಟ್ ಅನ್ನ ನಿರ್ಧರಿಸಲಾಗತ್ತೆ. ಸೊ ಪರೀಕ್ಷೆಗೆ ಒಳಪಡುವಂತಹ ವ್ಯಕ್ತಿಯ ಮೆದುಳಿನಲ್ಲಿ ಆಗುವಂತ ಬದಲಾವಣೆಗಳನ್ನ ಇದು ವಿಶ್ಲೇಷಿಸತ್ತೆ. ಇದು ಪಾಲಿಗ್ರಾಫ್ಗಿಂತ ಹೆಚ್ಚು ನಿಖರ ಅಂತ ಕೂಡ ಹೇಳಲಾಗತ್ತೆ. ಆದ್ರೆ ಇದು ಸಹ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಲ್ಲ. ಇನ್ನು ಮೂರನೇದು ನಾರ್ಕೋ ಅನಾಲಿಸಿಸ್. ಆರೋಪಿಯನ್ನ ಸೈಟ್ರ್ಯಾಕ್ ಔಷಧದಿಂದ ಅಂದ್ರೆ ಸೋಡಿಯಂ ಪೆಂಟೋಥಾಲ್ ಅನ್ನ ಕೊಟ್ಟು ಅರ್ಧ ನಿದ್ರೆಗೆ ಜಾರಿಸಿ ಪ್ರಶ್ನೆ ಮಾಡ್ತಾರೆ. ಇದು ಸತ್ಯದ ಔಷಧ ಅಂತಾನೂ ಕರೆಯಲ್ಪಡತ್ತೆ. ವ್ಯಕ್ತಿಯನ್ನ ಅರೆ ಪ್ರಜ್ಞಾ ಸ್ಥಿತಿಗೆ ದೂಡ್ಲಾಗತ್ತೆ. ಆತ ಪೂರ್ಣ ಪ್ರಜ್ಞೆ ಕಳ್ಕೊಳ್ಳೋದನ್ನ ತಪ್ಸೋಕೆ ಕಪಾಲಕ್ ಬಾರಿಸೋದು, ಚಿವುಟೋದು, ಬಡಿಯೋದು ಇದೆಲ್ಲವನ್ನ ಡಾಕ್ಟರ್ಸ್ಗಳು ಮಾಡ್ತಾರೆ. ಇದು ಹೆಚ್ಚು ಹಿಂಸಾತ್ಮಕವಾದಂತಹ ಸುಳ್ಳು ಪತ್ತೆ ಪರೀಕ್ಷೆ ಅಂತ ಕೂಡ ಕರೆಸ್ಕೊಂಡಿದೆ. ಸೊ ಮೇಲಿನ ಈ ಎಲ್ಲಾ ಪರೀಕ್ಷೆಗಳಲ್ಲೂ ಆರೋಪಿಗಳು ತಜ್ಞರ ಹಾದಿ ತಪ್ಪಿಸುವಂತಹ ಅವಕಾಶಗಳು ಜಾಸ್ತಿ ಇರುತ್ತೆ. ಪ್ರಬಲ ಇಚ್ಛಾಶಕ್ತಿ ಅಥವಾ ಒಬ್ಬ ವ್ಯಕ್ತಿ ಮೆಂಟಲಿ ಸ್ಟ್ರಾಂಗ್ ಇದ್ದಾನೆ ಅಂತ ಆದ್ರೆ, ಆತ ಸದಾ ಸುಳ್ಳನ್ನ ಹೇಳುವಂತ ಅಭ್ಯಾಸ ಇರುವವನು ಅಂತ ಆದ್ರೆ ಈ ಪರೀಕ್ಷೆಗಳಲ್ಲೂ ಸುಳ್ಳನ್ನ ಪತ್ತೆ ಮಾಡೋದು ಕಷ್ಟ ಸಾಧ್ಯ ಅಂತ ಹೇಳತ್ತೆ ವರದಿಗಳು. ಅಷ್ಟೇ ಅಲ್ಲ, ಇದು ಮಾನವ ಹಕ್ಕುಗಳನ್ನ ಉಲ್ಲಂಘಿಸತ್ತೆ ಅನ್ನುವಂಥ ವಿಮರ್ಶೆ ಕೂಡ ಇದೆ. ಭಾರತದಲ್ಲಿ ಇದನ್ನು ಸಹ ಸ್ವೇಚ್ಛೆಯಿಂದ ಮಾತ್ರ ಅನುಮತಿಸಲಾಗತ್ತೆ. ಸೊ ಈ ಎಲ್ಲಾ ಪರೀಕ್ಷೆಗಳು ಸುಳ್ಳುಗಳನ್ನ ಪತ್ತೆ ಮಾಡುವಲ್ಲಿ ಸಹಾಯ ಮಾಡಿದ್ರೂ ಸಹ ಅವುಗಳು ಹೆಚ್ಚಿನದಾಗಿ ತಪ್ಪು ಫಲಿತಾಂಶಗಳನ್ನ ನೀಡುವಂತ ಸಾಧ್ಯತೆಯೇ ಜಾಸ್ತಿ ಇರುತ್ತೆ. ವೈದ್ಯಕೀಯವಾಗಿ ಒತ್ತಡ, ಆರೋಗ್ಯ ಸಮಸ್ಯೆ ಕಾಡುವಂತ ಸಾಧ್ಯತೆ ದಟ್ಟವಾಗಿರತ್ತೆ. ಇನ್ನು ಕಾನೂನಿನಲ್ಲಿ ಇವುಗಳನ್ನ ಸಹಾಯಕ ಸಾಕ್ಷ್ಯವಾಗಿ ಮಾತ್ರ ಬಳಸಬಹುದು, ನಿರ್ಧಾರಕವಾಗಿ ಅಲ್ಲ. ಸೊ ಈ ರೀತಿಯ ಪರೀಕ್ಷೆಗಳಿಂದ ಸುಳ್ಳು ಸಾಕ್ಷ್ಯಗಳು ಹೆಚ್ಚತ್ತೆ. ಇದು ನ್ಯಾಯ ವ್ಯವಸ್ಥೆಗೆ ಒಂದು ಸವಾಲ್ ಕೂಡ ಹೌದು. ಈ ಹಿಂದೆ ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಹದಿನಾರರಲ್ಲಿ ಡೆಕ್ಕನ್ ಕ್ರಾನಿಕಲ್ ನಲ್ಲಿ ಪ್ರಕಟವಾದಂತಹ ಒಂದು ಲೇಖನದಲ್ಲಿ ಭಾರತದ ಮಾಜಿ ಹೆಚ್ಚುವರಿ solicitor general K N Bhat ಅವರು ಬರೀತಾರೆ, ಕ್ರಿಮಿನಲ್ ಪ್ರಕರಣಗಳಲ್ಲಿ ಪೊಲೀಸರು ಸುಳ್ಳು ಪತ್ತೆ ಪರೀಕ್ಷೆಗಳನ್ನ ಆಶ್ರಯಿಸಿದಾಗ ತನಿಖೆ ಕೊನೆ ಹಂತವನ್ನ ತಲುಪಿದೆ ಮತ್ತು ತಪ್ಪೊಪ್ಪಿಗೆಯನ್ನ ಪಡೆಯೋದು ಸೇರಿದಂತೆ ಪುರಾವೆಗಳನ್ನ ಪತ್ತೆ ಹಚ್ಚುವಂತಹ ಅಥವಾ ಮಾಹಿತಿಗಳನ್ನ ಹೊರತೆಗೆಯುವ ಇತರ ವಿಧಾನಗಳು ವಿಫಲವಾಗಿದೆ ಅಂತ ತೀರ್ಮಾನಿಸಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಮೂರರಲ್ಲಿ ನ್ಯಾಷನಲ್ ಅಕಾಡೆಮಿ ಆಫ್ ಸೈನ್ಸಸ್ ನಡೆಸಿದಂತಹ ಸಮಗ್ರ ವಿಮರ್ಶೆ ಈ ಪಾಲಿಗ್ರಾಫ್ ಪರೀಕ್ಷೆಗಳು ನಿಖರತೆಯನ್ನ ಹೊಂದಿರೋದಿಲ್ಲ ಅಂತ ಹೇಳುತ್ತೆ. ಸೊ ಗೊತ್ತೇ ಇಲ್ಲದ ಮಾಹಿತಿಯನ್ನ ಈ ಪರೀಕ್ಷೆ ಮೂಲಕ ಪತ್ತೆ ಮಾಡೋಕ್ ಸಾಧ್ಯನೇ ಇಲ್ಲ. ಪೊಲೀಸರಿಗೆ ಗೊತ್ತಿರುವಂತಹ ಅಲ್ಪ ಸ್ವಲ್ಪ ಮಾಹಿತಿಯನ್ನ ಈ ಒಂದು ಪರೀಕ್ಷೆಗಳಿಂದ ಸ್ಪಷ್ಟಪಡಿಸ್ಕೊಳ್ಬಹುದು ಅಷ್ಟೇ. ಇದು ಪರೀಕ್ಷೆಗೆ ಇರುವಂತಹ ದೊಡ್ಡ ಮಿತಿ. ಸೊ ಹೀಗಿದ್ದೂ ಸಹ ದೇಶದಲ್ಲಿ ಹಲವು ಪ್ರಕರಣಗಳನ್ನ ಇತ್ಯರ್ಥಪಡಿಸುವಲ್ಲಿ ಇದು ನೆರವಾಗಿದೆ. ಇನ್ನು ಭಾರತದಲ್ಲಿ ಎರಡ್ ಸಾವಿರಕ್ಕೂ ಮೊದಲು ಈ ಸುಳ್ಳು ಪತ್ತೆ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ಕಾನೂನು ಅಥವಾ ಯಾವುದೇ ರೀತಿ ಮಾರ್ಗಸೂಚಿಗಳು ಇದ್ದಿರ್ಲಿಲ್ಲ. ಸೊ ಇಂಥ ಪರೀಕ್ಷೆಗಳಲ್ಲಿ ಆರೋಪಿಯ ಮಾನವ ಹಕ್ಕುಗಳ ರಕ್ಷಣೆಗೆ ಅವಕಾಶನೇ ಇರಲಿಲ್ಲ. ಸೊ ಇಂಥ ಪರೀಕ್ಷೆಗಳನ್ನ ಪೊಲೀಸರು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪ ಸಹ ಇತ್ತು. ಇದಕ್ಕೆ ಪುಷ್ಟಿ ಅನ್ನುವಂತೆ ದೆಹಲಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಡೆದಿದ್ದಂಥ ಕೊಲೆ ಪ್ರಕರಣ ಒಂದರಲ್ಲಿ ವ್ಯಕ್ತಿಯೊಬ್ಬನನ್ನ ಬಂಧಿಸಲಾಗತ್ತೆ.
ಆತನನ್ನ ಸುಳ್ಳು ಪತ್ತೆ ಪರೀಕ್ಷೆಗೆ ಒಳಪಡಿಸಲಾಗತ್ತೆ. ನನ್ನ ಒಪ್ಪಿಗೆ ಇಲ್ದೇನೆ ಈ ಪರೀಕ್ಷೆ ನಡೆಸಲಾಗಿದೆ, ಪರೀಕ್ಷೆ ಸರಿಯಾಗಿ ನಡೆದಿಲ್ಲ, ಇದರಿಂದ ನನ್ನನ್ನ ರಕ್ಷಿಸಿ ಅಂತ ಆ ವ್ಯಕ್ತಿ ಕೋರ್ಟ್ಗೆ ಮನವಿ ಮಾಡ್ತಾನೆ. ಆಯೋಗ ಆ ಅರ್ಜಿಯನ್ನ ತಿರಸ್ಕಾರ ಮಾಡುತ್ತೆ. ಸೊ ಆ ವ್ಯಕ್ತಿ ಪದೇ ಪದೇ ತನ್ನ ಅರ್ಜಿನ ಸಲ್ಲಿಸ್ತಾನೆ. ಹೀಗಾಗಿ ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅರ್ಜಿಯಲ್ಲಿ ಹೇಳಲಾದ ವಿಷಯಗಳನ್ನ ಪರಿಶೀಲಿಸೋಕೆ ಆಯೋಗ ಒಂದು ಸಮಿತಿಯನ್ನ ರಚನೆ ಮಾಡುತ್ತೆ. ಈ ಸಮಿತಿ ಭಾರತದಲ್ಲಿ ಇಂಥ ಪರೀಕ್ಷೆಗಳಲ್ಲಿ ಆರೋಪಿಯ ಮಾನವ ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಯಾವುದೇ ಕಾನೂನು ಇಲ್ಲ, ಅಂಥ ಕಾನೂನಿನ ಅವಶ್ಯಕತೆ ಇದೆ ಅಂತ ಶಿಫಾರಸ್ ಮಾಡುತ್ತೆ. ಸೊ ಈ ಶಿಫಾರಸ್ಸಿನ ಅನ್ವಯ ಕೆಲವು ಮಾರ್ಗಸೂಚಿಗಳನ್ನ ರಚಿಸಲಾಗತ್ತೆ. ಆನಂತರ ಎರಡ್ ಸಾವಿರನೇ ಇಸ್ವಿಯಲ್ಲಿ ಜನವರಿ ಹನ್ನೊಂದಕ್ಕೆ ಈ ಮಾರ್ಗಸೂಚಿಗಳನ್ನ ದೇಶದಾದ್ಯಂತ ಜಾರಿಗೆ ತರಲಾಗಿದೆ. ಸೊ ಈ ಮಾರ್ಗಸೂಚಿ ಪ್ರಕಾರ ಆರೋಪಿಯ ಒಪ್ಪಿಗೆ ಇಲ್ದೇನೆ ಯಾವುದೇ ಸ್ವರೂಪದ ಸುಳ್ಳು ಪತ್ತೆ ಪರೀಕ್ಷೆಗಳನ್ನ ನಡೆಸಬಾರದು. ಇನ್ನು ಆರೋಪಿ ಸ್ವಯಂ ಪ್ರೇರಿತವಾಗಿ ಸುಳ್ಳು ಪತ್ತೆ ಪರೀಕ್ಷೆಗೆ ಒಳಗಾಕೋಕೆ ಇಚ್ಛಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳನ್ನ ಆತನ ವಕೀಲರ ಮೂಲಕನೇ ನಡೆಸಬೇಕು. ಇನ್ನು ನೆಕ್ಸ್ಟ್ ಒನ್, ಪರೀಕ್ಷೆ ಸಂದರ್ಭದಲ್ಲಿ ನಡೆಯುವಂತಹ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಪ್ರಕ್ರಿಯೆಗಳ ಬಗ್ಗೆ ಮೊದಲೇ ಆರೋಪಿಗೆ ಪೊಲೀಸರು, ಅವರ ವಕೀಲರು ವಿವರಿಸಿರ್ಬೇಕು. ಸೊ ಇಂಥ ಪರೀಕ್ಷೆಯ ಸ್ವರೂಪ, ಪರೀಕ್ಷೆಯ ಅವಧಿ ಮತ್ತು ಆರೋಪಿಯ ಪೊಲೀಸ್ ಕಸ್ಟಡಿ ಅವಧಿ ವಿವರಗಳನ್ನು ಸಹ ನ್ಯಾಯಾಲಯಕ್ಕೆ ನೀಡಬೇಕು. ಸೊ ಈ ಸುಳ್ಳು ಪತ್ತೆ ಪರೀಕ್ಷೆಯನ್ನ ತನಿಖೆಯ ಒಂದು ಭಾಗವಾಗಿ ಮಾತ್ರ ನಡೆಸಲಾಗತ್ತೆ ವಿನಃ ಇದನ್ನ ಸಾಕ್ಷ್ಯ ಅಥವಾ ಒಂದು ಸಾಲಿಡ್ ಎವಿಡೆನ್ಸ್ ಅಂತ ನ್ಯಾಯಾಲಯ ಪರಿಗಣಿಸೋದೇ ಇಲ್ಲ. ಅಷ್ಟೇ ಅಲ್ಲ, ಭಾರತದ ಯಾವುದೇ ಪ್ರಜೆ ತನ್ನ ವಿರುದ್ಧ ತಾನೇ ಸಾಕ್ಷ್ಯ ಹೇಳೋಕೆ ಅಥವಾ ಸಾಕ್ಷಿಯಾಗೋಕೆ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯಲ್ಲಿ ಯಾವುದೇ ರೀತಿಯ ಅವಕಾಶ ಇಲ್ಲವೇ ಇಲ್ಲ. ಈ ಕಾರಣದಿಂದಾನೇ ಪೊಲೀಸರ ತನಿಖೆ ಸಂದರ್ಭದಲ್ಲಿ ಆರೋಪಿ ನೀಡಿದಂತ ಹೇಳಿಕೆಯನ್ನ ಆತನ ವಿರುದ್ಧವೇ ಸಾಕ್ಷಿ ಅಂತ ಬಳಸೋಕೆ ಅವಕಾಶ ಕೂಡ ಇರೋದಿಲ್ಲ. ಸೊ ಭಾರತೀಯ ಸಾಕ್ಷ್ಯ ಕಾಯ್ದೆ ಸಹ ಇದನ್ನೇ ಹೇಳತ್ತೆ. ಹೀಗಿದ್ದು ಸಹ ಒಂದಿಷ್ಟು ಪ್ರಕರಣಗಳಲ್ಲಿ ತನಿಖಾಧಿಕಾರಿಗಳು ಸುಳ್ಳು ಪತ್ತೆ ಪರೀಕ್ಷೆಯನ್ನ ನಡೆಸ್ತಾರೆ. ಸೊ ಈಗ ಬ್ಯಾಕ್ ಟು ಸೌಜನ್ಯ ಪ್ರಕರಣ. ಈ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಏನು, ಅದು ಹೇಗ್ ವರ್ಕ್ ಆಗತ್ತೆ ಅಂತ ತಿಳ್ಕೊಂಡ್ಮೇಲೆ ಸಂತೋಷ್ ರಾವ್ಗೆ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅಂತ ಹೇಳೋದು ಬೇಸ್ಲೆಸ್ ಅಂತ ಅನ್ಸತ್ತೆ. ಬ್ರೈನ್ ಮ್ಯಾಪಿಂಗ್ ಮೂಲಕ ತನಿಖಾಧಿಕಾರಿಗಳಿಗೆ ಆ ವ್ಯಕ್ತಿ ಅಪರಾಧ ಎಸಗಿದಾನೆ ಅಂತ ಅನಿಸ್ಬಹುದು ಅಥವಾ ಅನಿಸ್ದೇನೆ ಇರ್ಬಹುದು. ಆದ್ರೆ ಈ ಬಗ್ಗೆ ಕನ್ಕ್ಲೂಷನ್ ಬರಬೇಕು ಅಂತಂದ್ರೆ ಅಲ್ಲಿ ತನಿಖೆ ನಡೀಲೇಬೇಕು. ಆ ಮೂವರ ಮಂಪರು ಪರೀಕ್ಷೆ ಆಗಿದೆ ಅಂತ ಗೋಧಿ ಮೀಡಿಯಾ ಹಾಗೂ ಒಂದಿಷ್ಟು ಮಂದಿ ಹೇಳ್ತಾ ಇರುವಂತಹ ಮಂಪರು ಪರೀಕ್ಷೆಯ ರಿಪೋರ್ಟ್ ಎಲ್ಲಿದೆ? ಸಪೋಸ್ ಆ ರಿಪೋರ್ಟ್ ಅನ್ನ ಕೊಟ್ಟರು ಸಹ ಆ ರಿಪೋರ್ಟ್ ಅನ್ನ ನ್ಯಾಯಾಲಯದಲ್ಲಿ ಒಂದು ಸಾಲಿಡ್ ಎವಿಡೆನ್ಸ್ ಅನ್ನಂತ ಕನ್ಸಿಡರೇ ಆಗೋದಿಲ್ಲ. ಸೊ ಇಷ್ಟೆಲ್ಲ ಗೊತ್ತಿರುವಂತಹ ಮಂದಿ ನಿರೂಪಕರು ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತ ಬೊಬ್ಬೆ ಹೊಡ್ಕೊಳ್ತಿದ್ದಾರೆ. ಸೊ ಈ ಬಗ್ಗೆ ನಿಮ್ಗೇನ್ ಅನ್ಸತ್ತೆ? ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.